ಏನು ಚಳಿ ಆಗತೈತಪ್ಪ ಇದು. ಒಲೆ ಮುಂದೆ ಬೆಂಕಿ ಕಾಯ್ಸ್ಕೊಳಕ್ ಕುಂತ್ರೆ ಇಷ್ಟು ಚಳಿ ಆಗತೈತೆ. ಇವತ್ತ ಇಷ್ಟು ಚಳಿ ಐತೆ. ನಾನು ಜಲ್ದಿ ಎದ್ದು ಒಂದು ಸ್ವಲ್ಪ ವಾಕಿಂಗ್ ಮಾಡಕ್ಕೆ ಹೋಗೋಣ ಅಂತ ಎದ್ದೀನಿ. 4 ಗಂಟೆಗೆ ಎದ್ದಿದ್ನಿ. ಆವಾಗ ಏನು ಹೊರಗೆ ಬಾಗಿಲು ತೆಗಿಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚಳಿ ಇತ್ತು. ಅದಕ್ಕೆ ಮತ್ತೆ ಮಲ್ಕೊಂಡೆ. ಮಲ್ಕೊಂಡು ಎದ್ದು ನೋಡಿದ್ರೆ 5:30 ಆಗಿತ್ತು. ಈಗ ಒಬ್ಬಳೆ ಹೆಂಗೆ ಹೋಗೋಣ ಅಂತ ಹೇಳಿ ಇಲ್ಲಿ ಬಚ್ಚಲ ಮನೆಗೆ ಬಂದು ಸ್ನಾನ ಮಾಡೋಕ್ಕೆ ಒಲೆ ಹಚ್ಚಿನಿ. ಆಮೇಲೆ ಬಂದು ಸ್ನಾನ ಮಾಡಿದ್ರೆ ಆಗ್ತೈತೆ. ಈಗ ಹೋಗ್ಬೇಕು ವಾಕಿಂಗ್ ಮಾಡೋಕ್ಕೆ. ಏನು ಮಾಡಲಿ, ಒಬ್ಬಳೇ ಹೋಗೋಕ್ಕೂ ಹೆದರಿಕೆ ಆಗತೈತೆ. ಅಲ್ಲಿ ನೋಡಿದ್ರೆ ಜನ ಇರ್ತಾರೋ ಇಲ್ಲೋ ಒಂದು ಗೊತ್ತಿಲ್ಲ. ಇದ್ದ ಕೆಪ್ಸೋಣ ಅಂತಂದ್ರೆ ನಾನು ಹೇಳಿದ ಸೀರಿಯಸ್ ತೊಗೊಂಡ್ಬಿಟ್ಟಿದ್ದಾಳೆ ಇವಳು ಅಂತ ನಗ್ತೈತೆ, ಮಸ್ಕೇರಿ ಮಾಡ್ತೈತೆ. ಏನು ಮಾಡೋಣ, ನಮ್ಮ ಮನೆಯವ್ರಿಗೆ ದೊಡ್ಡದಾಗಿ ಹೇಳ್ಬಿಟ್ಟಿನಿ, ಐಶ್ವರ್ಯ ರಾಯ್ ಹಂಗೆ ತೆಳ್ಳಗಾಗಿ ತೋರಿಸ್ತೀನಿ, ಆಗಿಲ್ಲ ಅಂತಂದ್ರೆ ಹೆಸರು ಚೇಂಜ್ ಮಾಡ್ತೀನಿ ಅಂತ ಚಿಟಿಕೆ ಚಿಟಿಕೆ ಬೇರೆ ಹೊಡೆದೀನಿ. ಏನು ಮಾಡಲಿ, ಸುಮ್ಮನೆ ಹೋಗಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೋತೀನಿ ನಿಂದ್ರ. ವಯಸ್ಸಾಗೈತೆ, ಈ ವಯಸ್ಸಲ್ಲಿ ಯಾಕೆ ಬೇಕು ಇವೆಲ್ಲ? ನಾನೇನು ತೆಳ್ಳಗಾಗಿ ಯಾವ ಫ್ಯಾಷನ್ ಶೋಗೆ ಹೋಗ್ಬೇಕಾಗಿಲ್ಲ, ಮಸ್ತ್ ಪೈಕಿ ತಿಂದು ಉಂಡು ಆರಾಮಾಗಿರ್ಬೇಕು. ಆದರೂ ಮುಖ ತೊಳ್ಕೊಂಡು ಮೊದಲು ಚಹಾ ಮಾಡ್ಕೊಂಡು ಕುಡಿತೀನಿ. ಇದ್ರ ಬೆಳಗ್ಗೆ ಎದ್ದು ಕೂಡಲೇ ಚಹಾ ಬೇಕು ನಮ್ಗೆ. ಚಹಾ ಒಂಥರ ಟಾನಿಕ್ ಇದ್ದಂಗೆ ಅದು. ಆಮೇಲೆ ಉಳ್ದಿದ್ದ ಕೆಲಸ ವಾಕಿಂಗ್ ಹೋಗೋದು ಬೇಡ ಇವತ್ತು, ಆಮೇಲೆ ಯೋಚನೆ ಮಾಡ್ತೀನಿ. ಮೊದಲು ಹೋಗಿ ಚಹಾ ಮಾಡ್ಕೊಂಡು ಕುಡಿತೀನಿ. ಉರಿ ಆಗತೈತಿದ್ದು, ನೀರು ಕಾದಿದ್ದಾವೆ. ನಾವು ಇಡ್ಲಿ ತಗೊಂಡು ಹಲ್ ತಿಕ್ಕಿ ಚಹಾ ಕುಡಿತೀನಿ. ಚಹಾ ಕುಡಿದು ಕಸ ಗುಡಿಸಿ ಆಮೇಲೆ ವಾಕಿಂಗ್ ಹೋಗ್ತೀನಿ. ಇನ್ನೂ ಗಂಗಾ ಎದ್ದಿಲ್ಲ, ನಾನು ಮಲ್ಕೊಳ್ಳಿ ಬಿಡು ಪಾಪ, ಎಬ್ಸೋದು ಬೇಡ, ಆಗ್ಲೆಲ್ಲ ಕೆಲಸ ಮಾಡಿ ದಂದಿರ್ತೈತೆ ಅದು.
ಗಿರ್ಜಿ, ಏ ಗಿರ್ಜಿ, ಎಲ್ಲಿ ಹೋದ್ಲಿ ಇವಳು?
ಹಾಂ, ಇಲ್ಲೇ ಇದ್ದೀನಿ ಬಾ. ಬಚ್ಚಲ್ ಮನೆಗೆ ಎಲ್ಲಿ ಹೋಗ್ಲಿ ನಾನು? ಇಷ್ಟು ಜಲ್ದಿ ಯಾಕೆ ಎದ್ದೈತಿದ್ದೆ?
ಗಿರ್ಜಿ, ಯಾಕ್ಲೆ ಇವತ್ತು ಇಷ್ಟು ಜಲ್ದಿ ಎದ್ದಿ? ಅದು ಈ ಚಳಾಗ ಎದ್ದು ಬಂದು ಬಚ್ಚಲ್ ಮನೆಗೆ ಒಲೆ ಹಚ್ಚಿ ಇಲ್ಲಿ ಕುಂತೆ ಅಲ್ಲ, ಏನಾಯ್ತು? ಯಾವ್ದಾರು ಊರಿಗಿರು ಹೊಂಟಿ ಏನು ಮತ್ತೆ?
ಅಯ್ಯೋ, ಯಾವ ಊರಿಗೆ ಹೋಗ್ಲಪ್ಪ ನಾನು ಇಷ್ಟೊತ್ತಿಗೆ ಎದ್ದು? ಏನು ಎದ್ದಿದ್ದ ಮೊದಲು ಸತಿ ನೋಡತ್ತೆ ಅನ್ನೋಗತ್ತೆ ಮಾಡತ್ತೆ ಅಲ್ಲ, ಏನು ಯಾವತ್ತೂ ಎದ್ದಿಲ್ಲ ನಾನು?
ಏನಾದರೂ ಹೇಳಿದ್ರ ಬರೇ ಉಲ್ಟಾ ಮಾತಾಡೋದು. ನಾನು ಹೇಳಿದ್ದು ಹಂಗಲ್ಲಲೇ, ಇಷ್ಟು ಮುಂಜಾನೆ ಯಾವತ್ತೂ ಎದ್ದಿದ್ದಿಲ್ಲ, ಇವತ್ತು ಯಾಕೆ ಎದ್ದಿ ಅಂತ ಕೇಳಿದ್ನೆ ಅಷ್ಟ.
ಇಷ್ಟು ಜಲ್ದಿ ಯಾಕೆ ಎದ್ದೆ ಅಂತ ಕೇಳಿದ್ರೆ ಏನು ಹೇಳ್ಬೇಕಪ್ಪ ನಾನೀಗ? ಹ್ಞೂ, ಹೇಳ್ತೀನಿ ಕೇಳಿ. ವಾಕಿಂಗ್ ಮಾಡಕ್ಕೆ ಹೋಗೋಣ ಅಂತ ಎದ್ನಿ. ಎದ್ದು ನೋಡಿದ್ರೆ ಚಳಿ ಆಗ್ತಿತ್ತು, ಅದಕ್ಕೆ ಬಚ್ಚಲ ಮನೆಗೆ ಬಂದು ಒಲೆ ಹಚ್ಚಿ ಬೆಂಕಿ ಕಾಯಿಸ್ಕೊಂತ ಕುಂತೀನಿ ನೋಡಿ ಇಲ್ಲಿ. ಈಗ ಹೋಗ್ಬೇಕು, ಮುಖ ತೊಳ್ಕೊಂಡು ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಹೋಗ್ತೀನಿ.
ಹೌದೇನು?
ಹೌದು. ಅದಿರ್ಲಿ, ನೀನು ಯಾಕೆ ಇಷ್ಟು ಜಲ್ದಿ ಎದ್ದಿ ಇವತ್ತು?
ಅಷ್ಟು ಬುದ್ಧಿ ಇಲ್ಲ ಬಿಡು ನಿನ್ಗೆ. ದೇಹ ಒಂದು ಬೆಳ್ದೈತ್ ಹೊರ್ತು ಬುದ್ಧಿ ಚೂರು ಬೆಳ್ದಿಲ್ಲ. ಅಲ್ಲಲ್ಲೇ ಪಕ್ಕದಲ್ಲಿ ಬಂಡೆ ಕಲ್ಲಂಗಿದ್ದಿದ್ ಮುದ್ದಿನ ಹೆಂಡತಿ ಕಾಣಿಸ್ಲಿಲ್ಲ ಅಂತಂದ್ರ ಹೋದ್ರೆ ಹೋಗ್ಲಿ ಬಿಡು ಹೋಗ್ತೈತಂತ ಹೊಚ್ಕೊಂಡು ಮಲ್ಕೊಳಕ್ ಆಗ್ತೈತೇನು? ನೀನ ಹೇಳು.
ಹೌದೇನು? ಇಲ್ಲ, ಆವಾಗಲೇ ಹೋಗ್ತಿದ್ನಿ, ಮತ್ತು ಚಳಿ ಬೇರೆ ಭಾಳ ಇತ್ತು, ಅದಕ್ಕೆ ಇಲ್ಲಿ ಬಂದು ಒಲೆ ಹಚ್ಚಿ ಬೆಂಕಿ ಕಾಯಿಸ್ಕೊಂತ ಕುತ್ಕೊಂಡಿನಿ. ನೀರು ಕಾದಿದಾವ ಇವು, ಮುಖ ತೊಳ್ಕೊಬಾ. ಮುಖ ತೊಳ್ಕೊಂಡು ಚಾಗಿಡ್ತೀನಿ ನಾನು. ಚಾಗಿಟ್ಟು ಆಮೇಲೆ ಇಬ್ರು ಹೋಗೋಣಂತ.
ಹ್ಞೂ, ಆ ತಗೋ ಹಂಗಾರ ಹೋಗೋಣಂತ. ಜಲ್ದಿ ಮಾಡೋಗ್ ಚಾ. ನೀನು ಚಾ ಕುಡ್ದು ಹೋಗೋ ಮಟ ಅಂತಂದ್ರೆ ಬೆಳಕಾಗ್ಬಿಡ್ತೈತಿ. ಸೂರ್ಯ ಹುಟ್ಟೋಕಿನ್ನ ಮೊದ್ಲ ವಾಕಿಂಗ್ ಮಾಡ್ಬೇಕಂದ್ರ ಕೈಕಾಲಲ್ಲಿ ಶಕ್ತಿ ಬರ್ತೈತಿ. ಇಡ್ಲಿ ಒಂದ್ ಚಮ್ ನೀರು ತುಂಬ್ಕೊಡಿಲ್ಲಿ, ಹೊರಗೆ ತೊಳ್ಕೊತೀನಿ ನಾನು.
ಅಷ್ಟೇನು ಬೆಳಕಾಗಿಲ್ಲ, ಹೋಗೋಣಂತ ತಗೋ, ಇನ್ನೂ ಸೂರ್ಯ ಹುಟ್ಟಿಲ್ಲ.
ನೀನ್ ಎದ್ದಾಗ ಇನ್ನೂ ಕತ್ಲಿತ್ತೇನೋ, ಈಗ ಬಂದು ನೋಡ್ಬಾ ಹೊರಗೆ ಎಷ್ಟು ಬೆಳಕಾಗೈತಿ. ಈಗ ಬೆಳಕಾಗೋದು ತಡ ಇಲ್ಲ, ರಾತ್ರಿ ಆಗೋದು ತಡ ಇಲ್ಲ. ಹೋಗಿ ಚಾ ಮಾಡೋಗ್, ಜಲ್ದಿ ಕುಡ್ದು ಹೋಗೋಣಂತ. ಮತ್ತು ಬಂದು ರೊಟ್ಟಿ ತಿಂದು ನಾನು ಹೊಲಕ್ಕೆ ಹೋಗೋ ಮಟ ಅಂತಂದ್ರೆ ಟೈಮ್ ಆಗ್ಬಿಡ್ತೈತೆ ನನಗೆ. ಬೇಗ ಹೋದ್ರ ಒಂದು ಒಂದು ಗಂಟೆ ಮಟ ಆದರೂ ವಾಕಿಂಗ್ ಮಾಡ್ಬೇಕಲ್ಲಿ. ದಿನಾಲು ಎದ್ದು ವಾಕಿಂಗ್ ಮಾಡಿದ್ರ ನೀನು ತೆಳ್ಳಗಾಗೋದು ಬೇಡ, ಆರಾಮಾಗಿರ್ತೀಯ.
ಹ್ಞೂ, ಆ ತಗೋ ಹೋಗೋಣಂತ. ಇರು, ನೀರು ತುಂಬಿಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲೇ ತೊಳ್ಕೊಬಾ, ಮತ್ತಿನ್ನೇನು ಹೊರಗೆ ಹೋಗಿ ತೊಳ್ಕೊತಿ. ಇರು, ಇಡ್ಲಿ ಕೊಡ್ತೀನಿ.
ಹ್ಞೂ ಕೊಡು, ಇಲ್ಲ ತೊಳ್ಕೊತೀನಂತ.
ಇಡ್ಲಿ ತಗೋ ಇದು. ನಾನು ಮೊದಲು ಹಲ್ ತಿಕ್ಕಿ ಮುಖ ತೊಳ್ಕೊಂಡು ಹೋಗ್ತೀನಿ ಅಂದ್ರೆ ಆಮೇಲೆ ನೀನು ತೊಳ್ಕೊಳ್ಳುವಂತೆ. ಅಷ್ಟರ ಮಟ್ಟ ಹೊರಗೆ ಹೋಗಿ ಹಲ್ ತಿಕ್ಕು.
ಆ ತಗೋ.
ಓಂ ಸೂರ್ಯದೇವಾಯ ನಮಃ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ ನಮ್ಮಪ್ಪ. ಈ ತಗೊಳಪ್ಪ ಬಿಸಿನೀರು.
ಹ್ಞೂ ಕೊಡಿಲ್ಲಿ.
ಚಾ ಕುದೀಲಿ. ಹಸಿ ಶುಂಠಿ ಹಾಕೋಣಂತಂದ್ರೆ ಎಲ್ಲಿ ಕೈಗೆ ಸಿಗಲಿಲ್ಲ ನನಗೆ. ಎಲ್ಲಿ ಇಟ್ಟಿದ್ದಾಳೋ ಏನು, ಖಾಲಿ ಆಗೈತೇನೋ. ಇರ್ಲಿ ತಗೋ, ಈಗ ಬೇಡ, ಹಂಗ ಕುಡಿದ್ರೆ ಆಗ್ತೈತಿ.
ಗಿರ್ಜಿ, ಟಾವೆಲ್ ಎಲ್ಲ ಐತ್ಲೆ?
ಅಲ್ಲೇ ಐತ್ ನೋಡಿ, ಈಗ ಒರೆಸ್ಕೊಂಡು ಇಟ್ಟು ಬಂದೀನಿ. ಅಲ್ಲಿ ಕುರ್ಚಿ ಇಲ್ಲ, ಕುರ್ಚಿ ಮೇಲೆ ಇಟ್ಟೇನಿ ನೋಡಿ.
ಕುರ್ಚಿ ಮೇಲೆ ಏ, ಎಲ್ಲ ಐತ್ಲೆ ಇಲ್ಲಿ?
ಕುರ್ಚಿ ಮೇಲೆ ಇಲ್ಲ, ಎಲ್ಲಿ ಇಟ್ನಿ ನಾನು? ಅಯ್ಯೋ, ಮರುವಿನ ಕಾಯಿಲೆ ಬೇರೆ ಐತ್ ನನಗೆ. ಹ್ಞೂ, ಅಲ್ಲಿ ಹಿತ್ತಲ ಕಡೆ ಹೋಗಿ ಮಳೆಗೆ ಹಚ್ಚಿದ್ ನೋಡು. ಮುಖ ಒರೆಸ್ಕೊಂಡು ಅಲ್ಲೇ ಹಿತ್ತಲ ಕಡೆ ಹೋಗಿದ್ನಿ, ಅಲ್ಲೇ ಇಟ್ಟು ಬಂದೀನಿ ನಾನು. ಹಿತ್ತಲ ಕಡೆ ಹೋಗಿ ಐತ್ ನೋಡು.
ಹ್ಞೂ ಸಿಕ್ ತಗೋ, ಐತಿ ಇಲ್ಲಿ.
ಆಯ್ತಾ?
ಹ್ಞೂ ಐತೆ, ಎಲ್ಲೋ ಇಡೋದು ಎಲ್ಲೋ ಇಟ್ಟಿನಂತ ಹೇಳೋದು.
ಏನಾಗಿಲ್ಲ, ಬಾ ಈಗ ಚಾ ಕುದ್ದೈತೆ, ಚಾ ಸೋಸ್ತೇನಂತ.
ಏನ್ ಥಂಡಿ ಗಾಳಿ ಬಿಟ್ಟೈತ್ಲೆ ಹೊರಗ. ಬಿಸಿ ಬಿಸಿ ಚಾ ಕುಡಿದ್ರ ಥಂಡಿ ಎಲ್ಲ ಹೋಗ್ತೈತಿ. ಕೊಡಿಲಿ ಚಾ.
ಈ ತಗೋ ಚಾ. ಚಾ ಜೋಡಿ ಚಕ್ಲಿ ಚೂಡ ಏನಾದರೂ ಕೊಡ್ಲಿ ಏನು?
ಬೇಡಪ್ಪ, ನನ್ಗೆ ಈ ಚಕ್ಲಿ ಚೂಡ ಇದ್ಯಾವುದು ಬೇಡ. ಏನ್ ಬೆಳಗ್ಗೆ ಬೆಳಗ್ಗೆ ತಿನ್ಕೊಂತ ಕುಂದ್ರೋದು. ಪಾರ್ಲೇಜಿ ಬಿಸ್ಕಿಟ್ ತಂದಿದ್ನಲ್ಲ, ಇದ್ರ ಕೊಡು ಅಂದ್ಯಾರ.
ಬಿಸ್ಕಿಟ್ ಅದು ಕೊಡೋದಿಲ್ಲ ನಾನು. ಚಕ್ಲಿ ಚೂಡ ಬೇಕಿದ್ರೆ ಕೇಳ್ಕೊಡ್ತೀನಿ. ಒಂದು ನಾಲ್ಕೇನೋ ಅಷ್ಟೇ ಇದಾವೆ, ಅವು ಮಕ್ಳಿಗೆ ಬೇಡ. ಏನು ಸಣ್ಣ ಹುಡುಗರ ಗತೆ ಬಿಸ್ಕಿಟ್ ತಿಂತೀನಿ ಅನ್ನತ್ತೆ ಅಲ್ಲ, ಕುಡಿ ಹಂಗ ಏನಾಗಲ್ಲ.
ನಾಲ್ಕಿದಾವಂದ್ರ ಬೇಡ ಬಿಡ್ಲೆ, ಮಕ್ಳಿಗೆ ಬೇಕಲ್ಲ. ನಾನು ಹೆಚ್ಚಿಗೆ ಇದಾವೇನೋ ಅಂತ ಕೇಳಿದ್ನಿ ಅಷ್ಟೆ.
ಡಬ್ಬಿಗಟ್ಲೆ ಮಾಡಿಟ್ಟಿರೋ ಚಕ್ಲಿ ಚೂಡ ಎಲ್ಲ ಯಾವಾಗ ಖಾಲಿ ಆಗಬೇಕು? ಯಾವಾಗ ಕೊಡ್ತೀನಂದ್ರು ಬೇಡ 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 ಅನ್ನೋದು. ಮುಂದಿನ ವರ್ಷ ಮಾಡೋದೇ ಇಲ್ಲ ತಡಿ. ಈ ವರ್ಷ ಮಾಡಿದ್ರೆ ಭಾಳ ದಿಮಾಕ್ ಬಂದ್ಬಿಟ್ಟೈತೆ ನಿಮ್ಗೆ. ಮುಂದಿನ ವರ್ಷ ಮಾಡಲ್ಲ ನಾನು. ಏನು ಬೇಕಾದ್ ಮಾಡ್ಕೊ, ಯಾರಿಗಾದ್ರೂ ಕೊಟ್ಟು ಖಾಲಿ ಮಾಡ್ತೀನಿ ತಡಿ.
ಅಯ್ಯ, ಇದೊಳ್ಳೆ ಕತೆ ಆಯ್ತು ನಿಂದು. ನಾನೇನು ಅಷ್ಟೊಂದು ಮಾಡಂತ ಹೇಳಿದ್ನಿ ನಿನ್ಗ?
ನೀನು ಮಾಡಂತ ಹೇಳಿಲ್ಲ, ನಾವು ತಿನ್ನಕಂತನ ಮಾಡಿರ್ತೀವಲ್ಲ, ತಿನ್ಬೇಕು.
ಎಷ್ಟೊತ್ತಲ್ಲಿ ಬೇಕಾದ್ರೂ ತಿನ್ನಂದ್ರ ತಿಂತಾರೇನು? ಈಗ ಬೇಡ ನನ್ಗೆ. ಏ ನಿನ್ನ ಓದಂದು ಚಾ ಕುಡಿ, ಬೇಗ ಹೋಗೋಣಂತ.
ತಿನ್ಬೇಕು.
ನಂಗಂತೂ ಬೇಡಪ್ಪ, ಮೊದ್ಲು ಹೇಳತ್ತೀನಿ. ನಿಂಗೆ ಬೇಕಿದ್ರ ಹಾಕೊಂಡು ತಿನ್ನು, ಇಲ್ಲ ನೆಮ್ಮದಿಯಿಂದ ಚಾ ಕುಡಿ.
ಹ್ಞೂ, ತಿಂತೀನಂತ ತಗೋ, ನಾನು ಮಾಡಿನಲ್ಲ, ನಾನೇ ಖಾಲಿ ಮಾಡ್ಬೇಕು ಮತ್ತೆ.
ನೋಡ್ರಿ ಫ್ರೆಂಡ್ಸ್, ನಾನು ಒಂದು ಮಾತಾಡಿದ್ರ ಇವಳು 100 ಮಾತಾಡ್ತಾಳೆ. ಇಂಥ ಬಾಯ್ಬಡ್ಕಿ ಹೆಂಡತಿಯರ್ನ ಕಟ್ಕೊಂಡು ನಮ್ಮಂಥ ಪಾಪ ಗಂಡು ಮಕ್ಳ ಜೀವ ಇಲ್ಲೇ ಸೋತೋಗ್ಬಿಡ್ತೈತ್ರಿ. ಆದರೂ ಏನು ಮಾಡೋಕ್ಕಾಗಲ್ಲ, ಈ ಕಡೆ ಬಿಡಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ. ಕಟ್ಕೊಂಡಿದ್ದೀವಿ ಅಂದಮೇಲೆ ಅನುಭವಿಸ್ಲೇಬೇಕು. ಇದ್ದಿದ್ದನ್ನು ಒಡೆದು ಬಡ್ದು ನೆಟ್ಟಗೆ ಮಾಡ್ಕೋಬೇಕು. ಏನು ಮಾಡೋದು, ಹೊಡೆಯೋಕ್ಕೂ ಬಡಿಯೋಕ್ಕೂ ಕೊಡಲ್ಲ ಇವು. ಬಾಯ್ ಮಾಡಿದ್ರೇನೋ ಇಷ್ಟು ಎಗರಾಡ್ತಾರೆ, ಇನ್ನು ಒಡೆದು ಬಿಟ್ರೆ ಮುಗೀತು. ಟ್ರಂಕ್ ತುಂಬಿಕೊಂಡು ಹೋಗಿ ಬರ್ತೀನಪ್ಪ ನಾನು, ನೀನು ಬೇರೆ ಮದುವೆ ಮಾಡ್ಕೋ ಅಂತ ಅಂತಾರೆ. ಏನು ಮಾಡೋದು? ಹ್ಞೂ. ಗಿರ್ಜಿ, ಏ ಗಿರ್ಜಿ, ಜಲ್ದಿ ಬಾರ್ಲೆ, ಟೈಮ್ ಆಕೇತಿ. ಚಾ ಕುಡ್ದು ಹೋಗೋಣಂತೇಳಿ ಇನ್ನೂ ಒಳಗೆ ಏನ್ ಮಾಡತ್ತಾಳ ನೋಡಿ ಇವಳು. ಆಗೋ ಈಗೋ ಅನ್ನೋಷ್ಟೊತ್ತಿಗೆ ಬೆಳಕು ಆಗೇ ಬಿಡ್ತೈತಿ. ಹೋಗೋದ್ ಯಾವಾಗ, ಬರೋದ್ ಯಾವಾಗ ನೀನು? ಬಾ ಬಾ ಸಾಕ್.
ಹ್ಞೂ ಹ್ಞೂ ಬಂದೆ ತಡಿ. ಯಾವಾಗ ನೋಡಿದ್ರು ಅವಸರನೇ ಇದ್ರದ್ದು. ತಲೆ ಕಟ್ಕೊಳ್ಳೋದು ಇಲ್ಲೇ ಎಲ್ಲೋ ಇಟ್ಟಿದ್ನಿ, ಎಲ್ಲೈತೆ? ಇಲ್ಲೇ ಐತೆ ನೋಡು. ಹ್ಞೂ ನಡಿ. ಮನುಷ್ಯ ಅದನ್ನು ಸ್ವಲ್ಪ ಸಮಾಧಾನದಿಂದ ಇರ್ಬೇಕು. ಯಾವಾಗ ನೋಡಿದ್ರು ಅವಸರ ಅವಸರ. ಬಾ ಅಂದ್ರೆ ಹಂಗ ಬಂದ್ಬಿಡೋದಕ್ಕೈತೇನು? ಗಂಗಾಗ ಹೇಳ್ ಬರೋದು ಬೇಡ. ಹಿಂಗೆ ಹಿಂಗೆ ಹೋಗತ್ತೀವಿ ಬಾಗ್ಲಕ್ಕು ಅಂತ ಹೇಳ್ ಬಂದಪ್ಪ. ನಡಿ ಈಗ.
ಹ್ಞೂ ಹ್ಞೂ ಆಯ್ತು ಬಾ ಹೋಗೋಣಂತ. ಕೈಯಾಗ ಅದೇನ್ ತಗೊಂಡಿ ಈಗ?
ಇದ ತಲೆ ಕಟ್ಕೊಳ್ಳೋದನ್ನ ತಗೊಂಡೇನಪ್ಪ. ಥಂಡಿ ಗಾಳಿ ಬಿಟ್ಟೈತೆ, ನೆಗಡಿ ಆಗ್ಬಿಡ್ತೈತೆ ಜಲ್ದಿ ನನ್ಗೆ. ನಡಿ ಹೋಗೋಣ.
ಗಿರ್ಜಿ, ಒಂದ್ ಕೆಲಸ ಮಾಡ್ಬಿಡು, ಅದ್ರ ಜೊತೆಗೆ ಒಂದ್ ಬೆಡ್ಶೀಟ್, ಸ್ವೆಟರ್ ಎಲ್ಲ ಏನೇನೈತೆ ಎಲ್ಲ ತಗೊಂಡ್ಬಿಡು. ಅಲ್ಲಿ ಹೋಗಿ ಮಕ್ಕೊಂಬಿಡುವಂತೆ. ನಿನ್ನ ಓದಂದು.
ಅಯ್ಯ, ಅಂಥದ್ದೇನಾಯ್ತು ಈಗ?
ತಲೆ ಕಟ್ಕೊಳ್ಳೋದೆಲ್ಲ ಯಾಕೆ ತಗೊಳತಿಲ್ಲ? ವಾಕಿಂಗ್ ಹೋಗೋದಂದ್ರ ಏನಂತ ತಿಳ್ಕೊಂಡಿ ನೀನು? ಬೆಚ್ಚಗ್ ಹೋಗಿ ಬೆಚ್ಚಗ್ ಬರೋದೆಲ್ಲ, ಥಂಡಿ ಗಿಂಡಿ ಏನ್ ಅನ್ನಂಗಿಲ್ಲ, ಸುಮ್ನೆ ನಡೀತಾ ಇರ್ಬೇಕು, ಓಡ್ತಾ ಇರ್ಬೇಕು. ಅವಾಗ ಮೈಕೈ ಸಡಿಲ ಆಗ್ತಾವ್.
ಹೌದೇನು, ಗೊತ್ತೇ ಇರಲಿಲ್ಲ ನನ್ಗೆ. ಇಟ್ಟು ಬರ್ತೀನಿ ನಿಂದರಪ್ಪ, ಮತ್ತೆ ಇದನ್ನೇ ಒಳಗೆ ಎಲ್ಲಿ ಇಟ್ಟು ಬರಲಿ? ಈಗ ಬಾಗಿಲು ಹಾಕಿನಿ, ಇಲ್ಲ ಹಗ್ಗದ ಮೇಲೆ ಇಡ್ತೀನಿ ನಿಂದ್ರ.
ಹ್ಞೂ ಹ್ಞೂ ಆಯ್ತು, ಜಲ್ದಿ ಇಟ್ಬಾ ಹೋಗ್.
ಕಸವನ್ನು ಗುಡಿಸಿದ್ರೆ ಆಗೋದು ಏನು ಹಂಗ ಅವಸರ ಮಾಡತ್ತೆ ಅಂದ್ರೆ ಈಗ ಬೇಡ, ಬಂದು ಗುಡಿಸ್ತೀನಂತೆ, ಟೈಮ್ ಆಕೈತೆ ನಡಿ.
ಹ್ಞೂ, ಅದೊಂದು ಬಾಕಿ ಐತ್ ನೋಡು. ಟೈಮ್ ಆಗೋದೈತೆ ಇನ್ನು ನಿನ್ಗ, ಟೈಮ್ ಆಗ್ ಹೋಗ್ಬಿಟ್ಟೈತೆ. ಬೆಳಕ್ ನೋಡು ಎಷ್ಟಾಗೈತೆ. ಬಾಯಿಗ ಎಲ್ಲ ಮಾಡ್ಕೊಂತ ಕುತ್ಕೊಂಡ್ರ ಜನ ಓಡಾಡ್ತಾರ ನೋಡು. ಆಮೇಲೆ ನಿನ್ನ ವಾಕಿಂಗು ಮಾಡಲ್ಲ, ಏನಿಲ್ಲ.
ಅಯ್ಯಯ್ಯಯ್ಯ, ನಾನು ಕಸ ಗುಡಿಸ್ತೀನಿ ಅಂದಿಲ್ಲಪ್ಪ, ಬಂದು ಗುಡಿಸ್ತೀನಿ ಅಂದಿದ್ದು, ನಡಿ.
ಇವಳ ಕಡೆಯಿಂದ ವಾದ ಮಾಡಿ ಗೆಲ್ಲೋದು ಈ ಜನ್ಮದಲ್ಲಂತೂ ಸಾಧ್ಯ ಇಲ್ಲ. ನೋಡೋಣ ಮುಂದಿನ ಜನ್ಮದಲ್ಲಿ.
ಏನ ಮುಂದಿನ ಜನ್ಮ? <laughs> ಅಷ್ಟು ಬೇಗ ನನ್ನ ಕಾಟ ತಪ್ತೈತಂತ ಅನ್ಕೋಬೇಡ, ಸಾಧ್ಯನೇ ಇಲ್ಲ ನಡಿ. ಯಾಕಂತಂದ್ರ ಒಂದ್ ಜನ್ಮದಲ್ಲಿ ಮದುವೆ ಆದ್ರೆ ಏಳೇಳು ಜನ್ಮಕ್ಕೂ ನಾವ ಗಂಡ ಹೆಂಡತಿ ಆಗ್ತೀವಿ. ಆ ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನ್ಮದಲ್ಲೂ ತೀರದ ಸಂಬಂಧ. ಮನೆಯಿಂದ ಇಲ್ಲಿ ಮಠ ನಡ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಗ್ಬಿಡ್ತು ನನಗೆ.
ಅದಕ್ಕ ಹೇಳೋದ್ ನಿನ್ಗ, ದಿನಾಲು ನಡಿಲೆ ನಡಿಲೆ ಅಂತಂದ್ರ ಒಂದ ಜಾಗಕ್ಕ ಕೋಳಿ ಕಾವಿ ಕುತ್ಕೋತೈತಲ್ಲ, ಹಂಗ್ ಕುತ್ಕೊಂಡಿರ್ತಿ. ಹಿಂಗ್ ನಡಿದ್ರ ಒಂದ್ ಸ್ವಲ್ಪ ಕೈ ಕಾಲ್ ಲೂಸ್ ಆಗ್ತಾವ. ಇಲ್ಲ ನಿಂದರ್, ಆ ಕಡೆಗೆಲ್ಲ ಹೋಗತ್ತೆ, ಆ ಕಡೆ ಹೊಲ ಇದಾವ.
ಏನ್ ಚಳಿ ಆಗತೈತಪ್ಪ ಇದು. ಈ ಚಳಿಗೆ ಎದ್ದು ಹೊರಗೆ ಬರೋದಾಗಲ್ಲ ಅಂತದ್ರಲ್ಲಿ ಸುತ್ತಲೂ ಗಿಡ ಮರನ ಇದಾವ, ಒಂದು ಮನೆ ಇಲ್ಲ, ಯಾತರದ್ದು ಇಲ್ಲ, ಗಾಳಿ ಭರ್ ಭರ್ ಅಂತ ಬೀಸಾತೈತೆ. ತಲೆ ಕಟ್ಕೊಳ್ಳೋ ತಗೊಂಡಿದ್ನಿ ನಾನು, ಅದನ್ನೂ ಬೇಡ ಅಂದೆ. ನೋಡೀಗ ಎಷ್ಟು ಚಳಿ ಆಗತೈತೆ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ, ಗೆಳತಿಯೇ ಬಾರೆ ನೀ ಸನಿಹ, ಓಹೋ ಓಹೋ, ಒಲವಿನ ಕತೆಯ ಹೇಳುವೆನು, ವಿರಹದ ವ್ಯಥೆಯ ನೀಗುವೆನು, ಚಳಿ ಚಳಿ. ಅಯ್ಯೋ ಗಿರ್ಜಿ, ಏನ್ ಮಾಡತ್ತಿಲ್ಲ? ಇಳಿಸ್ಲೆ ಕೆಳಗ್ ನನ್ಗ. ಬ್ಯಾಡ್ಲೆ ಗಿರ್ಜಿ, ಗಿರ್ಜಿ. ಅಯ್ಯೋ ಯಪ್ಪ, ನನ್ ಸೊಂಟ ಹೋಯ್ತ್ಲೇ. ಏನೋ ಚಳಿ ಅನ್ಲು ಅಂತ ಅಂಬರೀಷ್ ಅಣ್ಣನ ಹಾಡ್ ನೆನ್ಪಿಗ್ ಬಂತ, ಅದಕ್ಕ ಹಾಡಿದ್ನಿ. ಅದಕ್ಕ ಹಿಂಗೆ ಎತ್ತಿ ಬಿಸಾಕೋದ. ಅಯ್ಯಯ್ಯ.
ನನಗೆ ಚಳಿ ಆಗತೈತಂತ ನಾನು ಸಾಯತೀನಿ, ತಲೆ ಕಟ್ಕೊಳ್ಳೋದು ತಗೊಳಕ್ ಬಿಟ್ಟಿಲ್ಲ. ಇಲ್ಲಿ ಬಂದು ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಓಹೋ ಅಂತೆ. ಈಗ ಹಾಡ ನೋಡೋಣ, ನಾನು ನೋಡ್ತೀನಿ ಹೆಂಗಾಡ್ತೆ ಅಂತ.
ಎಬ್ಬಸ್ ಬಾರ್ಲೆ ಗಿರ್ಜಿ, ನಿಂತ್ಕೊಂಡ್ ತಮಾಷೆ ನೋಡತಿ ಅಲ್ಲ. ಗಂಡ ಅನ್ನೋ ಚೂರು ಕೊರನೆ ಇಲ್ಲ ಏನ್ಲೆ ನಿನ್ಗ? ಇನ್ನೊಂದ್ಸತಿ ಆಡಲ್ಲ ಬಾರ್ಲೆ, ಎಬ್ಬಸ್ ಬಾರ್ಲೆ, ಯಾರಾದ್ರೂ ನೋಡಿದ್ರ ನನ್ ಮರ್ಯಾದೆ ಹೋಕೈತಿ.
ಆಹಾಹಾಹಾ, ಈಗ ದೊಡ್ಡದಾಗಿ ಮರ್ಯಾದೆ ಅಂಜಿಕೆ ಎಲ್ಲ ಅಡ್ಡ ಬರತಾವ. ಅಷ್ಟು ಮರ್ಯಾದೆ ಇರೋನು ರೋಡ್ ಮಧ್ಯೆ ನಿಂತು ಹಾಡು ಹಾಡಿ ಚಕ್ಕಂದ ಆಡ್ಬೇಕಾದ್ರೆ ಅವಾಗೆಲ್ಲ ಹೋಗುತ್ತೆ ನಿನ್ ಮರ್ಯಾದೆ. ಆಕಾಶ ಮೇಲಿಂದ ಉದುರ್ತೇನಿ ಈಗ, ಬೇಕಿದ್ರೆ ಎದ್ ಬಾ, ನಾನಂತೂ ಎಬ್ಸಲ್ಲ. ಏನ್ ಮಾಡ್ಕೋತಿ ಮಾಡ್ಕೋ, ನಾನಿಲ್ಲಿ ನಿನ್ ಜೋಡಿ ಚಕ್ಕಂದ ಆಡಕ್ ಬಂದಿಲ್ಲ, ಎಕ್ಸರ್ಸೈಸ್ ಮಾಡಕ್ ಬಂದೀನಿ. ನಾನು ನನ್ನ ಕೆಲಸ ಮಾಡ್ತೀನಿ, ನೀನು ಎದ್ದು ಬರೋಂಗಿದ್ರೆ ಬಾ, ಇಲ್ಲಾಂದ್ರೆ ಅಲ್ಲೇ ಮಲ್ಕೋ.
ಅಯ್ಯಪ್ಪ, ಎಬ್ಬಸ್ ಬಾ ಅಂತಂದ್ರು ಎಬ್ಸಾತಿಲ್ಲ ಇವಳು. ಯಾವ ಜನ್ಮದ ಶತ್ರು ಆಗಿದ್ಲು ಏನೋ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆ ಹೇಗೋ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಅಯ್ಯಪ್ಪ ಅಯ್ಯಪ್ಪ, ಗಿರ್ಜಿ ಮಾತಾಡ್ಸೋದು ಬ್ಯಾಡ ನಿಂದರ್. ದಾರಿಲಿ ಹೋಗೋ ಮಾರಿನ ಮನ್ಯಾಗ ಕರ್ಕೊಂಡ್ರಂತ ಯಾಕೆ ಬೇಕು? ಇಲ್ಲ ಕುಂದರ್ತೀನಿ, ಆಕಿ ಎಕ್ಸಸೈಸ್ ಮಾಡ್ಲಿ.
ಏನು ಹೇಳು?
ಏನಿಲ್ಲಲ್ಲೇ, ನಾನು ಇಲ್ಲಿ ಕುಂದಿರ್ತೀನಂತ, ನೀನು ಎಕ್ಸಸೈಸ್ ಮಾಡ್, ಆಮೇಲೆ ಮನೆಗೆ ಹೋಗೋಣಂತ, ನೀನ್ ಮಾಡ್.
ಅಲ್ಲೇ ಕುಂದಿರ್ತಿ, ನನ್ನ ಜೊತೆಗೆ ಬಂದಿಲ್ಲಿ ಎಕ್ಸರ್ಸೈಸ್ ಮಾಡ್ಬಾ, ಕೈ ಕಾಲು ಸಡಿಲಾದ್ರೂ ಆಗ್ತಾವ.
<laughs> ಕೈ ಕಾಲು ಸಡಿಲ ಆಗ್ತಾವಂತೆ. ಈಗಾಗ್ಲೇ ಕೈ ಕಾಲು ಮುರಿದು ಹೋಗುವಂಗ ಮ್ಯಾಲಿಂದ ಎತ್ತು ಬಿಸಾಕಿದ್ದು ಆಗೈತೆ, ಈಗ ಕೈ ಕಾಲು ಸಡಿಲ ಮಾಡ್ತಾಳಂತ. ಯಾಕೆ ಬೇಕು? ಬೇಡ ಯಪ್ಪು, ಇಲ್ಲ ಕುಂದಿರ್ತೀನಿ, ಅವಳಷ್ಟ ಮಾಡ್ಲಿ. ಗಿರಿಜಿ, ನಾನು ಎಕ್ಸಸೈಸ್ ಮಾಡಲ್ಲ, ನೀನ್ ಮಾಡ್. ನೀನು ಹೆಂಗ್ ಮಾಡ್ತೀನಿ ನೋಡ್ಕೊಂತ ನಾನು ಕುಂದಿರ್ತೀನಿ ಇಲ್ಲಿ.
ಸರಿ ಆತಗೋ, ದೂರ ಸರ್ದ್ ಕುಂದ್ರ. ಯಾ ಹೂ.
ಗಿರಿಜಿ, ಯಾಕ್ಲೆ ಹಂಗ್ ಜಿಗ್ಯಾತಿ? ಜಿಗದ್ ಬಂದು ಹೊಡಿಯೋ ಪ್ಲಾನ್ ಏನಾರು ಮಾಡಿ ಏನ್ ಮತ್ತ? ಮಾಡಿದ್ರ ಈಗ್ಲೇ ಹೇಳ್ಬೇಡ. ಅಲ್ಲಿ ದೂರ ಮರ ಕಾಣತೈತಲ್ಲ, ಅಲ್ಲಿ ಹೋಗಿ ಮರದ ಕೆಳಗ್ ಸಂಪನಂಗ್ ಕುಂದಿರ್ತೀನಂತ.
ಅಯ್ಯಯ್ಯ ಇಲ್ಲಪ್ಪ, ಶಾಂತಂ ಪಾಪಂ, ನಾನ್ಯಾಕೆ ನಿಂಗ್ ಜಿಗ್ದೋಡಲಿ? ಹಿಂಗ್ ಜಿಗದ್ರ ಉದ್ದ ಆಗ್ತಾರಂತ ಅದಕ್ಕ ಜಿಗಾತೀನಿ. ಇರು, ನಾನೇ ಈ ಕಡೆ ಸರದ್ ನಿಂದಿರ್ತೀನಿ. ನೀನ್ಯಾಕೆ ಅಲ್ಲೆಲ್ಲೋ ಯಾರ್ದೋ ಹೊಲ್ದಾಗ ಹೋಗಿ ಮರದ ಕೆಳಗೆ ಕುಂದಿರ್ತಿ? ಇಲ್ಲ ಕುಂದರ್, ನಾನೇ ಸರಿತೀನಿ. ಯಾ ಹೂ.
<laughs> ಮೊದ್ಲ ಗಿಡ್ಡ ಮೂಳಿ ಉದ್ದ ಆಗ್ತಾಳಂತ. ಯಾರು ಹೇಳಿದಾರೋ ಈಕಿಗೆ ಹಿಂಗ್ ಜಿಗಿದ್ರ ಉದ್ದ ಆಗ್ತಾರಂತ. ಏನಾದ್ರ ಮಾಡ್ಕೊಳ್ಳಿ, ನನ್ನ ಹುಷಾರಲ್ಲಿ ನಾನು ಇರ್ತೀನಿ. ಮತ್ತ ಯಾ ಹೂ ಅನ್ಕೊಂಡ್ ನೆಗದ್ ಬಂದ್ ಹೊಡೆದ್ರು ಹೊಡಿತಾಳಿಕೆ, ಹೇಳಕ್ಕಾಗಲ್ಲ. ಈ ಕಡೆ ಸರ್ದ್ ಕುಂದಿರ್ತೀನಿ ಅಂದ್ರ.
ಯಾ ಹೂ.
ಗಿರ್ಜಿ,
ಹ್ಞೂ, ಏನು ಹೇಳಿ ಕೇಳಾತೀನಿ.
ಬರೇ ಅವಾಗಿಂದ ಜಿಗಿಯೋದ ಮಾಡತೆ ಅಲ್ಲ, ಓಡೊಂದ್ ಸ್ವಲ್ಪ ಬೇಗ ತೆಳ್ಳಗಾಗ್ತಿ. ಇಲ್ಲಿಂದ ಅಲ್ಲಿ ಮಟ ಓಡ್ಕೊಂಡೋಗಿ ಮತ್ತೆ ಬಾ ಹೋಗ್, ಹೇಗೆ ಓಡ್ತಿ ನೋಡು.
ಹ್ಞೂ, ಯಾಕ ನಂಗೆ ಓಡಾಕ್ ಬರಂಗಿಲ್ಲ ಅಂತೆ ನಿನ್ನ ಮಾತಿನ ಅರ್ಥ? ಶಾಲೆಗೆ ಹೋಗ್ಬೇಕಾದ್ರೆ ರನ್ನಿಂಗಲ್ಲಿ ಫಸ್ಟ್ ಇದ್ದೆ ನನ್ಗೆ ಗೊತ್ತೇನು? ಎಲ್ಲರೂ ನಾನು ಓಡ್ಬೇಕಾದ್ರೆ ಗಿರ್ಜಿ ಗಿರ್ಜಿ ಅಂತ ಕೂಗೋರು. ಇರು, ಓಡ್ ತೋರಿಸ್ತೇನಂತ. ದೊಡ್ಡದಾಗ ಓಡ್ತೀನಂತ ಹೇಳ್ಬಿಟ್ಟಿನಿ, ಓಡ್ಲೇಬೇಕು. ಈ ಕಡೆಗೆ ನೋಡತೈತಿ. ಅಯ್ಯಪ್ಪ, ಅವಾಗ ಓಡ್ದಂಗ ಇವಾಗ ಓಡಕ್ಕಾಗಲ್ಲ.
ಹಾ, ಓಡು ಓಡು, ಗಿರ್ಜಿ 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 ಗಿರ್ಜಿ, ಓಡು ಜಲ್ದಿ ಓಡು, ಗಿರ್ಜಿ ಗಿರ್ಜಿ ಗಿರ್ಜಿ.
ಅಯ್ಯಪ್ಪ, ಅಲ್ಲಿಂದ ಇಲ್ಲಿ ಮಠ ಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನನಗೆ. ಇದು ಬೇರೆ ಅದರಲ್ಲಿ ಗಿರ್ಜಿ ಗಿರ್ಜಿ ಅಂತ ಕೂಗಾತೈತೆ. ನಾನೇ ಹೇಳಿದ್ನಿ, ಅದಕ್ಕೆ ಕೂಗಾತೈತಿದ್ದು. ಈಗ ನಿಂತ್ಕೊಂಡ್ರೆ ನಂಗೆ ಅವಮಾನ ಆಗ್ತೈತಿ. ಇನ್ನೊಂದು ಎರಡು ರೌಂಡ್ ಹಾಕ್ತೀನಿ, ಹಾಕಿ ಇನ್ನೊಂದು ಸ್ವಲ್ಪ ಎಕ್ಸಸೈಸ್ ಮಾಡಿ ನಡಿ ಮನೆಗೆ ಹೋಗೋಣ ಅಂತ ಹೇಳ್ತೀನಿ.
ಗಿರ್ಜಿ ಗಿರ್ಜಿ ಗಿರ್ಜಿ, ಓಡು ಓಡು, ಓಡಲೇ, ಹ್ಮ್ ಓಡಲೇ.
ಅಯ್ಯಪ್ಪ, ಇಲ್ಲಿಂದ ಅಲ್ಲಿ ಮಠ ಓಡ್ಕೊಂಡು ಬಂದೆ ನೋಡಪ್ಪ. ಸಾಕಪ್ಪ, ನಡಿ ಹೋಗೋಣ. ಅಯ್ಯಪ್ಪ, ಕಾಲು.
ಗಿರ್ಜಿ, ಇಷ್ಟಕ್ಕ ಸಾಕಾದ್ರ ಅವಾಗ ಹೆಂಗ್ ಓಡ್ತಿದ್ದೆ ನೀನು? ಓಡು ಗಿರ್ಜಿ ಗಿರ್ಜಿ.
ನಾನು ಯಾವಾಗ ಹೇಳಿದ್ನಿ ಸಾಕಾಗೈತಂತ? ವಯಸ್ಸಾಗೈತೆ, ಜೀವ ದಂದ್ ಬರ್ತೈತೆ. ಅವಾಗ ಓಡ್ದಂಗ ಇವಾಗ ಓಡಂದ್ರೆ ಹೆಂಗಾಗ್ತೈತಪ್ಪ? ಸಾಕು ನಡಿ, ಇವತ್ತಿಗೆ ಎಷ್ಟು ಮನೆಗೆ ಹೋಗೋಣ. ಎಲ್ಲಾನು ಒಂದೇ ದಿನಕ್ಕೆ ಮಾಡಬಾರ್ದು, ದಿನ ಒಂದು ಸ್ವಲ್ಪ ಮಾಡ್ಬೇಕು. ಅವಾಗ ಮೈ ಕೈ ಏನು ನೋವಾಗಲ್ಲ. ಒಂದೇ ದಿನಕ್ಕೆ ಮಾಡಿದ್ರೆ ಇವತ್ತು ಮಲ್ಕೊಂಡ ಬಿಡ್ತೀನಿ ನಾನು. ಇನ್ನೇನು ಬೆಳಕಾಯ್ತು, ಹೊಲದ ಕಡೆ ಜನ ಹೋಗ್ತಾ ಇರ್ತಾರೆ. ಬಾ, ಜಲ್ದಿ ಹೋಗೋಣ ನಡಿ.
ಹ್ಞೂ, ಸಾಕ್ ನಡಿ, ಹಂಗಾದ್ರ ಹೋಗೋಣ ನಡಿಲೇ. ಯಾಕೆ ನಿಂತ್ಕೊಂಡಿ ಮತ್ತ?
ಏನಿಲ್ಲ, ನೀನು ಮುಂದಕ್ಕೆ ಹೋಗಿ ಬರ್ತೀನಿ ನಾನು.
ಹ್ಞೂ, ಆಯ್ತು ಬಾ.
ಎಲ್ಲರಿಗೂ ನಮಸ್ಕಾರ ರೀ, ಶುಭೋದಯ. ಎಲ್ಲರದು ಚಾದು ಆಯ್ತೇನ್ರಿ? ನಮ್ಮದು ಚಹಾ ಆಯ್ತ್ರಿ. ಚಹಾ ಕುಡ್ಕೊಂಡನ ವಾಕಿಂಗ್ ಬಂದಿದ್ವಿ ನಾವು. ಈಗ ಮನೆ ಕಡೆಗೆ ಹೋಗತ್ತೀವಿ. ಇದೇನಪ್ಪ ಗಿರ್ಜಕ್ಕ ಗಂಡಂಗೆ ಹೋಗಕ್ಕೆ ಕೇಳಿ ಒಬ್ರ ಯಾಕೆ ನಿಂತ್ಕೊಂಡಿದಾರಂತ ಯೋಚನೆ ಮಾಡತ್ತೀರಿ. ಏನಿಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕಿತ್ರಿ, ಅದಕ್ಕೆ ನಮ್ಮ ಮನೆಯವರಿಗೆ ಮುಂದೆ ಹೋಗಕ್ಕೆ ಕೇಳಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ರೀ. ಸ್ವಲ್ಪ ಕಾಮಿಡಿನೂ ಇರಲಿ ಅಂತ ಹಿಂಗೆ ವಿಡಿಯೋ ಮಾಡಿದ್ದೀನಿ ರೀ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತಂತ ಅನ್ಕೊಂಡಿದ್ದೀನಿ ರೀ. ಮತ್ತು ಯಾರು ಗಂಡನ ಎತ್ತು ಬಿಸಾಕಬೇಡ್ರಿ. ನಮ್ಮ ವಿಡಿಯೋ ಕೇವಲ ಮನೋರಂಜನೆಗೋಸ್ಕರ ಅಷ್ಟೇ ರೀ. ನಿಮ್ಮ ಪ್ರೀತಿಗೆ ಸಪೋರ್ಟ್ಗೆ ನಾನು ಯಾವಾಗಲೂ ಚಿರಋಣಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ರೀ. ಎಲ್ಲರಿಗೂ ಆ ಭಗವಂತ ಆರೋಗ್ಯವಾಗಿಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ರೀ.
ಗಿರ್ಜಿ.
ಹ್ಞೂ ಹ್ಞೂ ಬಂದೆ ನಡಿ. ಗುಂಡ, ಇದು ತಗೊಳ್ಳೋ, ಕೊಡಿಲ್ಲಿ. ಹಾಂ.
Time please. ಗುಂಡ, ನೀನ್ ಮಾಡ್ತಾ ಇರೋದು ಚೀಟಿಂಗ್. ಅವಾಗಿಂದ ನೋಡತ್ತೀನಿ. ಈ ಕಾಲ್ ಒಂದ್ಸತಿ ಆ ಕಾಲ್ ಒಂದ್ಸತಿ ಇಡತಿ. ನಾನು ಇದು ಕೊಡಲ್ಲ ಗುಂಡ, ಈ ಆಟ ಕೊಡಲ್ಲ. ಇನ್ನೊಂದ್ಸತಿ ಆಡ್ಬಾ ನೀನು. ಇಲ್ಲ ಪುಟ್ಟಿ, ಇನ್ನೊಂದ್ಸತಿ ಹಂಗೆ ಮಾಡಲ್ಲ. ಕಾಲ್ ನೋತಿತ್ ಪುಟ್ಟಿ, ಅದಕ್ಕೆ ಹಂಗೆ ಮಾಡಿದ್ದು. ಹ್ಞೂ ಆಯ್ತು, ಏನೋ ಚಿಕ್ಕವನಂತ ಇದೊಂದ್ಸತಿ ಬಿಡ್ತೀನಿ, ಇನ್ನೊಂದ್ಸತಿ ಮಾಡಿದ್ರೆ ಆಟ ಕೊಡಲ್ಲ ನೋಡು ನಾನು. ಹ್ಞೂ ಆಯ್ತು ಪುಟ್ಟಿ, ಇನ್ನೊಂದ್ಸತಿ ಮಾಡಲ್ಲ. ಹ್ಞೂ ಆಯ್ತು ತಗೋ. ಇನ್ನೊಂದು ಶಾಲೆಗೆ ಹೋಗೋ ಟೈಮ್ ಆಯಿತು. ಎಷ್ಟೊತ್ತಾಡ್ತೀರಿ? ಹಾಂ, ನಾನು ಹೋಗಿ ರೊಟ್ಟಿ ಮಾಡ್ತೀನಿ, ಒಂದೆರಡು ಆಟ ಆಡಿ ಒಳಗೆ ಬರ್ರಿ. ರೊಟ್ಟಿ ತಿಂದು ರೆಡಿಯಾಗಿ ಶಾಲೆಗೆ ಹೋಗುವಂತ್ರಿ. ನಾನೊಂದೆರಡು ಆಟ ಆಡ್ತೀನಿ, ಪುಟ್ಟಿ ಒಂದೆರಡು ಆಟ ಆಡ್ತಾಳೆ. ಆಟ ಆಡಿ ಬರ್ತೀವಿ, ಹೋಗಿ ನೀನು. ಹ್ಞೂ ಹೌದೌದು, ನಂದು ಕಿರಿಕಿರಿ ಅನಿಸ್ತೈತೆ ನಿಮ್ಗೆ. ಒಂದಿನದಲ್ಲಲ್ಲಪ್ಪ ನಿಮ್ದು, ದಿನಾಲು ಹೇಳ್ಬೇಕು ರೆಡಿ ಆಗಿ ಬರ್ರಿ, ರೊಟ್ಟಿ ತಿಂದು ಬರ್ರಿ, ಮುಖ ತೊಳ್ಕೊ ಬರ್ರಿ. ನನಗಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಿಮ್ದು. ಒಂದೆರಡು ಆಟ ಆಡಿ ಬರ್ರಿ, ನಾನು ಮತ್ತೆ ಕರೆಯಲ್ಲ ನೋಡು. ಬರ್ತೀವಿ ಹೋಗಮ್ಮ. ಹ್ಞೂ ಆಯ್ತು ಬರ್ರಿ. ಅದು ಯಾವಾಗ ಬರ್ತೀರಿ ನಾನು ನೋಡ್ತೀನಿ. ಹೊಟ್ಟೆ ತಿನ್ನೋದಕ್ಕೂ ಜಂಜಾಟ ಇವ್ರದ್ದು. ಶಾಲೆಗೆ ಹೋದ್ರ ಆಮೇಲೆ ಸಮಾಧಾನ ಆಗ್ತೈತಿ. ಶಾಲೆಗೆ ಹೋಗೋ ಮಟ ಅಂತೂ ಸಾಕ್ಸ್ ಎಲ್ಲ ಐತಮ್ಮ, ಬೆಲ್ಟ್ ಎಲ್ಲ ಐತಮ್ಮ, ಮಳೆಗೆ ಹಚ್ಚಿಡ್ರಿ ಅಂತ ಎಷ್ಟು ಸಲ ಹೇಳ್ತೀನಿ, ಆದರೂ ಎಲ್ಲ ಆ ಕಡೆ ಈ ಕಡೆ ಬಿಸಾಕ್ತಾರೆ. ಬೆಳಗ್ಗೆ ಹೊತ್ತು ನನ್ನ ತಲೆ ತಿಂತಾರೆ. ಇಲ್ಲಿ ನೋಡ್ಪುಟ್ಟಿ, ಎರಡನೇ ಮನೆ ಆಟ ಇದು. ನಾನು ಕಾಲ ಕೆಳಗಿಟ್ಟಿಲ್ಲ, ಹಂಗೆ ಆಟ ಆಡತ್ತೀನಿ. ಮತ್ತು ನೀನು ಚೀಟಿಂಗ್ ಚೀಟಿಂಗ್ ಅನ್ಬೇಡ ನೋಡು. ನೋಡತ್ತೀನಿ ಆಡ್ಗುಂಡ. ಪುಟ್ಟಿ, ಈಗ ಮೂರನೇ ಮನೆ ಆಟ ನೋಡ್ ನಂದು. ಹ್ಞೂ ಗೊತ್ತ, ಆಡ್ಗುಂಡ. ಅಯ್ಯೋ ಛೇ, ಏ ಗೆರೆ ಮೇಲೆ ಬಿತ್ತು, ಗೆರೆ ಮೇಲೆ ಬಿತ್ತು. <laughs> ಗುಂಡ, ನನ್ನ ಆಟ ಈಗ ಬಾ, ಔಟ್ ಆದೆ ನೀನು. ಆಯ್ತು ಆಡ್ ಬಾ. ಪುಟ್ಟಿ, ಟೈಮ್ ಪ್ಲೀಸ್. ಅಲ್ಲಿ ನೋಡಲ್ಲಿ. ಎಲ್ಲಿ? ಹ್ಞೂ, ನಾನು ಈ ಆಟ ಕೊಡಲ್ಲ ಪುಟ್ಟಿ, ನೀನು ಚೀಟಿಂಗ್ ಮಾಡ್ತಾ ಇದೀಯ. ನಾನು ನೋಡಿದಾಗ ಈ ಗೆರೆ ಮೇಲೆ ಕಾಲಿಟ್ಟಿದ್ದೆ, ಈಗ ಹಿಂದಕ್ಕೆ ಸರ್ಸಿ ಎಲ್ಲಂತ ಹೇಳದ್ದೆ. ಇಲ್ಲ, ಫಸ್ಟಿಂದ ಆಡ್ಬಾ. ಗುಂಡ, ಇದೊಂದು ಆಟ ಆಡ್ತೀನಿ, ಇನ್ನೊಂದ್ಸತಿ ಮಾಡಲ್ಲ ತಗೋ. ನೀನು ಅವಾಗಲೇ ಚೀಟಿಂಗ್ ಮಾಡಿದ್ದೆ, ನಾನು ಕೊಟ್ಟಿರಲಿಲ್ಲ. ಅದೊಂದು ಕಾಲು ಇದೊಂದು ಕಾಲು ಇಟ್ಟು ಆಟ ಆಡ್ತಿದ್ದೆ, ನಾನು ಕೊಟ್ಟಿದ್ದೀನಿ ಅವಾಗ. ನಂಗೂ ಆಟ ಆಡೋಕೆ ಕೊಡು ಮತ್ತೆ ಈಗ. ಹ್ಞೂ ಆಯ್ತು ತಗೋ. ಅಯ್ಯ ನನ್ನ ಮರುವಿಗೆಷ್ಟು.
ಏನಾಯ್ತು?
ಏನಿಲ್ಲ, ನಿನ್ನೆ ಸಂಜೆ ಮುಂದೆ ಇಲ್ಲಿ ಕಸ ಗುಡಿಸಿದ್ನಿ. ಎಲೆ ಎಲ್ಲ ದುಂಡಗ್ ಮಾಡಿ ಬೆಂಕಿ ಹಚ್ಚಿದ್ರ ಆಗ್ತೈತಂತ ಬೆಂಕಿ ಪೊಟ್ಟಣ ತರಕ್ ಒಳಗೆ ಹೋದ್ನಪ್ಪ. ಬೇರೆ ಕೆಲಸ ಮಾಡ್ಕೊಂತ ಮರ್ತು ಬಿಟ್ಟಿನಿ ನೋಡಿ. ಅದಕ್ಕೆ ಬೆಂಕಿ ಪೊಟ್ಟಣ ತಂದು ಇದಕ್ಕೆ ಒಂಚೂರು ಬೆಂಕಿ ಹಚ್ತೀನಿ ತಡಿ. ಮತ್ತು ಕಸ ಎಲ್ಲ ದುಂಡಗ್ ಮಾಡಿಟ್ರ ನಾಯಿಗಳು ಬಂದು ಬಂದು ಏತ್ ಹೋಗಿ ಗಬ್ಬೆ ಎಬ್ಬಿಸ್ಬಿಡ್ತಾವ. ಬರ್ತೀನಿ ಅಂದ್ರ.
ಆಯ್ತು, ತಗೊಂಡ್ ಬಾ ಹೋಗ್ಲೆ, ನಾನು ಸ್ವಲ್ಪ ಹೊತ್ತು ಬೆಂಕಿ ಕಾಯಿಸ್ಕೋತೀನಿ.
ಹ್ಞೂ ತಗೊಂಡ್ ಬರ್ತೀನಿ. ನಾನು ಬರೋ ಮಟ್ಟ ಕುರ್ಕುರೆ ಪ್ಯಾಕೆಟು ಅವು ಇವು ಕವರು ಕಾಗದ ಎಲ್ಲ ಬಿದ್ದಿದ್ದಾವೆ ನೋಡಿ, ಎಲ್ಲ ಆರಿಸಿ ತಂದು ಹಾಕಿಲ್ಲಿ ಸುಟ್ಟೋಗ್ತಾವ. ಮತ್ತು ಹಂಗ ಬಿಟ್ರೆ ಎಲ್ಲ ಆ ಕಡೆ ಈ ಕಡೆ ಹಾರೋಗಿ ಪ್ಲಾಸ್ಟಿಕ್ ಏನು ಕರಗಲ್ಲ ಏನಿಲ್ಲ, ಅವು ಸುಟ್ರೆ ಎಲ್ಲ ಸುಟ್ಟು ಕರ್ಕಲ್ಲ ಆಗ್ತೈತೆ. ತಂದು ಹಾಕ್, ತರ್ತೀನಂತ.
ಹ್ಞೂ, ತಂದಾಕ್ತೀನಿ. ಆದ್ರ ಪ್ಲಾಸ್ಟಿಕ್ ಕವರು, ಕಾಗದ ಅವು ಇವು ಅನ್ನತ್ತೆ ಎಲ್ಲ ಎಲ್ಲಿದಾವ ಇಲ್ಲಿ? ಕಾಣ್ಸತಿಲ್ಲಪ್ಪ ನನ್ಗೆ.
ಅಯ್ಯ, ಇಲ್ಲೆಲ್ಲಿರ್ತಾವ? ಈ ಕಡೆ ತಿರ್ಕೊಂಡು ಕಾಣಿಸತಿಲ್ಲ ಅಂತಂದ್ರೆ ಏನ್ ಹೇಳ್ಬೇಕಪ್ಪ ನಿನ್ಗೆ? ಒಂಚೂರು ಹಿಂದೆ ತಿರುಗಿ ನೋಡು.
ಅಯ್ಯ, ಮುಗೀತು ಬಿಡ್ಲೆ ನನ್ನ ಕತೆ. ಅಲ್ಲೆಲ್ಲೋ ರೋಡ್ ಮೇಲೆ ಬಿದ್ದಿರೋದನ್ನ ತಂದಾಕನ್ನತ್ತೆ ಎಲ್ಲ ಏನ್ ಹೇಳ್ಬೇಕು ನಿನಗೆ? ಮಕ್ಕಳು ಹೋಗ್ತಾ ಬರ್ತಾ ಕುರ್ಕುರೆ ಪ್ಯಾಕೆಟ್ ತಂದು ಬಿಸಾಕ್ ಹೋಗಿರ್ತಾವ. ಇನ್ನೇನೊಂದು ಕಸಬರಿಗೆ ಕೊಟ್ಬಿಡು. ಊರಲ್ಲಿ ಎಷ್ಟು ರೋಡ್ ಇದಾವಲ್ಲ ಎಲ್ಲ ಗುಡಿಸಿ ಸ್ವಚ್ಛ ಮಾಡಿ ಬರ್ತೀನಂತ.
ಗುಡ್ಸೋಗಪ್ಪ, ಅದ್ರಲ್ಲೇನ್ ತಪ್ಪೈತೆ? ನಮ್ಮ ಸುತ್ತಮುತ್ತ ಇರೋ ಪರಿಸರನ ನಾವು ಸ್ವಚ್ಛ ಮಾಡ್ಕೊಳ್ಳದೆ ಮತ್ತೆ ಯಾರು ಮಾಡ್ತಾರೆ? ಸ್ವಚ್ಛ ಇಟ್ಕೊಂಡ್ರೆ ನಾವು ಆರೋಗ್ಯವಾಗಿರ್ತೀವಿ, ಅವು ಇವು ರೋಗ ಏನು ಬರಲ್ಲ. 2020ರಲ್ಲಿ ನೋಡ್ದೆ ಅಲ್ಲ, ಯಾವ ಥರದದು? ಕೊರೋನಾ ಅದು ಬಂದಿತ್ತಲ್ಲ, ಅವಾಗ ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಊಟಕ್ಕಿಲ್ದೆ ಒದ್ದಾಡಿದ್ದಾರೆ, ಮುಖಕ್ಕೆ ಮಾಸ್ಕ್ ಹಾಕೊಂಡು ತಿರ್ಗಾಡೋ ಪರಿಸ್ಥಿತಿ ಬಂದಿತ್ತು. ಯಾಕೆ ಹೇಳು? ನಾವು ಮಾಡಿರೋ ಕರ್ಮ ಎಲ್ಲಿಗೆ ಹೋಗ್ಬೇಕು? ಈ ಪರಿಸರ ಪ್ರಕೃತಿ ತಾಯಿಗ ನಾವು ಮುಖ ತೋರ್ಸೋಕೆ ಲಾಯಕ್ ಇರಲಿಲ್ಲ ಅಂತ ಮಾಸ್ಕ್ ಹಾಕೊಂಡು ಆಟಾಡೋ ಪರಿಸ್ಥಿತಿ ಬಂದಿತ್ತು. ಅದಕ್ಕೆ ಏನಾಗಲ್ಲ, ಒಂಚೂರು ತಂದಾಕ, ಬೆಂಕಿ ಪಟ್ಟಣ ತಗೊಂಡ್ ಬರ್ತೀನಿ ನಾನು.
ಹಾ ನೋಡ್ರಿ ಫ್ರೆಂಡ್ಸ್, ಏನಾದರೂ ಹೇಳಿದ್ರ ಸಾಕು, ಅದಕ್ಕಿಷ್ಟು ಉದ್ದ ಭಾಷಣ ಬಿಗ್ದು ಬಾಯ್ ಕಟ್ಟಾಕ್ ಬಿಡ್ತಾಳೆ. ಈ ಕಡೆ ತಿರುಗಿಸಿ ಮಾತಾಡಂಗೂ ಇರಬಾರ್ದು, ಕೆಲಸ ಮಾಡ್ದೇನೂ ಇರಬಾರ್ದು ನಾವು. ಹಂಗೆ ಮಾಡಿರ್ತಾಳೆ ನೋಡ್ರಿ.
ನಾನು ಮತ್ತೆಲ್ಲ ಹೋಗ್ಲಿ, ಗುಂಡಾ ಪುಟ್ಟಿ ಹೊರಗೆ ಇದಾರೇನೋ ಕರಿತೀನಿ ನಿಂದ್ರ. ಗುಂಡಾ ಪುಟ್ಟಿ, ಏನಜ್ಜಿ? ಏನಿಲ್ಲ, ಏನ್ ಮಾಡತ್ತೀರಿ? ನಾನು ಪುಟ್ಟಿ ಕಪ್ಪೆ ಆಟ ಆಡತ್ತೀವಜ್ಜಿ. ಹೌದೇನು? ಹ್ಞೂ, ಆಡ್ರಿ ಆಡ್ರಿ. ಗುಂಡಾ ಅಪ್ಪಯ್ಯ, ಒಂಚೂರು ಒಳಗೆ ಹೋಗಿ ಅಮ್ಮನ ಹತ್ರ ಬೆಂಕಿ ಪೊಟ್ಟಣ ಇಸ್ಕೊಂಡ್ ಬಾರಪ್ಪ, ನಾನು ಮತ್ತೆ ಎಲ್ಲಿ ಹೋಗ್ಲಿ ಈಗ? ಏ ಹೋಗಜ್ಜಿ. ಹೋಗಪ್ಪಯ್ಯ, ಶಾಲೆಗೆ ಹೋಗ್ಬೇಕಾದ್ರೆ 2 ರೂಪಾಯಿ ಕೊಡ್ತೀನಂತ ಹೋಗ್. ಹೋಗಜ್ಜಿ, ನೀನ್ ಕೊಡಲ್ಲ ನಂಗೆ ಗೊತ್ತು. ಇಲ್ಲಪ್ಪಯ್ಯ, ಇವತ್ತು ಗ್ಯಾರಂಟಿ ಕೊಡ್ತೀನಿ, ನೋಡ್ತಾ ಇರು. ನಿನ್ನೆ 10 ರೂಪಾಯಿದಲ್ಲಿ ಎಲೆ ಅಡಿಕೆ ತರಿಸಿರೋ ಚಿಲ್ಲರೆ ಇದ್ವಲ್ಲ, 2 ರೂಪಾಯಿ ಚಿಲ್ಲರೆ ಉಳ್ದಿದ್ದಾವು, ಅದನ್ನು ಕೊಡ್ತೀನಂತ. ಹೋಗ್ಬಾ, ಹೋಗ್, ಬೇಗ ತಗೊಂಡ್ ಬಾ. ಹ್ಞೂ ಸರಿ. ರಟ್ಟು ಇದೆಲ್ಲಿತ್ತಿದ?
ಇಲ್ಲೇ ರೋಡ್ ಹತ್ರ ಹುಂಚೆ ಮರ ಇಲ್ಲ, ಅಲ್ಲಿ ಬಿದ್ದಿತ್ತಿದ್ದು.
ಹೌದೇನು? ನೋಡು, ನಮ್ದ ಅದು ರಟ್ಟು. ನಮ್ಮ ಸುತ್ತಮುತ್ತ ನಾವು ಬಿಸಾಕಿರೋ ಹೋಗಿ ಬೀಳ್ತಾವು. ಮೊನ್ನೆ ಪಪ್ಪಾಯಿನ ತಿಂದಿದ್ದಿಲ್ಲ, ಇದ್ರ ಮೇಲೆ ಬೀಜ ಹಾಕಿದ್ನಪ್ಪ, ಬೀಜ ಬಿಸಾಕಿ ಇಲ್ಲಿ ತಂದು ಬಿಸಾಕಿದ್ನಿ, ಆರೋಗ್ಯ ಅಲ್ಲಿ ಬಿದ್ದೈತೆ. ಹಾಕದ್ರಲ್ಲಿ ತಗೊಳಜ್ಜಿ. ಹ್ಞೂ ಕೊಡಿಲ್ಲಿ. ಗುಂಡ, ಇನ್ನೂ ಆಟ ಆಡೋದು ಮುಗ್ದಿಲ್ಲ ನಿಮ್ದು? ಯಾವಾಗ ರೆಡಿ ಹಾಕಿರಿ? ಟೈಮು ಆಗೋ ಈಗೋ ಅನ್ನೋಷ್ಟೊತ್ತಿಗೆ 9 ಗಂಟೆ ಆಗೇ ಬಿಡ್ತೈತೆ. ಮೊದಲು ರೊಟ್ಟಿ ಆದ್ರೆ ರೊಟ್ಟಿ ತಿಂದು ರೆಡಿ ಆಗೋಗ್ರಿ. ಆಯ್ತು ತಗೊಳಜ್ಜಿ.
ಹತ್ಕೊಂತ ಬಿಡ್ಲೆ.
ಅಯ್ಯ, ಇದೆಷ್ಟೊತ್ತಿರ್ತೈತೆ, ಪರ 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 ಅಂತ ಸುಟ್ಟೋಗ್ಬಿಡ್ತೈತೆ. ಕವರು ಅವು ಇವು ತಂದಾಕಂದ್ರ ಒಂದು ರೊಟ್ಟಿ ಹಿಡ್ಕೊಂಡು ಬಂದು ಅಷ್ಟ ಹಾಕಿದೆ. ನೋಡ್ತೀನಿರೋ, ಇಲ್ಲಿ ಕವರ್ ಗಿವರ್ ಸಿಗ್ತಾವೇನೋ ತಂದು ಹಾಕ್ತೀನಿ.
ಇಲ್ಲ ಅಂದ್ರೆ ಎಲ್ಲಿ ಕೇಳ್ತೀನಿ ನೀನು? ನೋಡು. ಹಾ ಹಾ, ಎಷ್ಟು ಚಳಿ ಐತಿ. ಈ ಚಳ್ಯಾಗ ಬೆಂಕಿ ಕಾಯಿಸ್ಕೊಂತ ಕುಂದ್ರೋದಂದ್ರ ಏನೋ ಒಂಥರ ಮಜಾ. ಇದ್ ಯಾತರ್ದಿದ್ ಕವರ್ ತಂದಾಕತ್ತಾಳ. ಒಟ್ಟ ನಾನ್ ನೆಮ್ಮದಿಯಿಂದ ಎಲ್ಲೂ ಕುಂದರ್ಬಾರ್ದು ಈಕಿಗ, ಹಂಗ್ ಮಾಡಿರ್ತಾಳ. ಈಗ ಅದನ್ನ ಹಾಕ್ತಾಳ, ಎಲ್ಲ ವಾಸನೆ ಬರ್ತೈತಿ ತಡಿ.
ಎಲ್ಲ ಹೊಗೆ ಮಾಡ್ಬಿಟ್ಲು ನೋಡು.
ಅಯ್ಯ, ಬಾಯಿಲಿ ಎಲ್ಲಿ ಹೋಗತ್ತೆ?
ಬೇಕಂತ ಹೊಗೆ ಮಾಡಿದಳು, ಈಗ ಎಲ್ಲ ಹೋಗತ್ತೆ ಅಂತ ಕೇಳತ್ತಾಳ ನೋಡು. ಏನಿಲ್ಲ, ಬರ್ತೀನಿ ನಿಂದ್ರ.